ಈ ಕಾರ್ಯಕ್ರಮದ ಪ್ರಾಯೋಜಕರು ಯುವಂ ಯುಗಂ KANNADA ಮಾಸಿಕ ಪತ್ರಿಕೆ.
ನಮಸ್ಕಾರ ವೀಕ್ಷಕರೇ, ಶ್ರೀಗರಿ ವಾರ್ತೆಗರಿಗೆ ಸ್ವಾಗತ. ನಾನು ನಿಮ್ಮ ಗ್ರಹೇಶ್ವರ ಗಾರುಡಿಗೇಂದ್ರ.
ರಾಷ್ಟ್ರದ ಪ್ರಧಾನಮಂತ್ರಿ ನರೇಂದ್ರ ಮೋದಿಯವರು ರಾಷ್ಟ್ರದ ಪ್ರಧಾನಿಗಳಾಗಿ ಮೂರನೇ ಬಾರಿಗೆ ಅಧಿಕಾರ ವಹಿಸ್ಕೊಂಡ ಮೇಲೆ ನಾನು ರೈಲ್ವೆ ಮತ್ತು ಜಲಶಕ್ತಿಯ ಮಂತ್ರಿಯಾಗಿ, ರಾಜ್ಯ ಮಂತ್ರಿಯಾಗಿ ನಾನು ನೇಮಕ ಮಾಡಿದ ಮೇಲೆ ಅವ್ರ ಮನೆಯಲ್ಲಿ ಒಂದು ಸಭೆಯನ್ನು ಮಾಡ್ತಾರೆ. ಎರಡು ಸಭೆಗಳಾಗಿದೆ ತನ್ವೀರ್ ಸಾಹೇಬ್ರೆ. ಇಪ್ಪತ್ತು ನಾಲ್ಕು ಜನ ಎಂ ಒ ಎಸ್ ಏನಿದ್ದೀವಿ ರಾಜ್ಯ ಮಂತ್ರಿಗಳನ್ನ ಪ್ರತಿಯೊಬ್ಬ ಮಂತ್ರಿಯನ್ನು ಕರೆದು ಸುಮಾರು ಒಂದೂವರೆ ಎರಡು ಗಂಟೆಗಳ ಕಾಲ ಯಾವ ರೀತಿ ನಡೀತಾ ಇದ್ದೀರಿ, ಏನು ಮಾಡ್ತಾ ಇದ್ದೀರಿ, ನಿಮ್ಮ ಇಲಾಖೆ ಏನು, ನಿಮ್ಮ ಮಂತ್ರಿಗಳು ಕ್ಯಾಬಿನೆಟ್ ಮಂತ್ರಿಗಳು ಕೋಪರೇಟ್ ಮಾಡ್ತಾವ್ರಾ ಇಲ್ವಾ, ಯಾವ್ಯಾವ ವಿಚಾರಗಳನ್ನು ನೀವು ಕೈಗೆತ್ಕೊಂಡು ಜನರ ಮಧ್ಯದಲ್ಲಿ ಹೋಗ್ತಾ ಇದ್ದೀರಾ, ಹೀಗೆಲ್ಲ ಹೇಳಿ ನನಗೆ ಕರೆದ್ಬಿಟ್ಟು ಪದೇ ಪದೇ ನೀನು ಭಾಷೆ ಭಾಷೆ ಅಂತ್ಯ, ಯಾವ ಭಾಷೆಯೂ ಕೂಡ ಇದು ಕಾಮನ್ ಸೆನ್ಸ್ ಭಾಷೆ ಅನ್ನೋದನ್ನು ಹಿಂದಿನಲ್ಲಿ ಹೇಳಿ ಒಂದು ಮಾತನ್ನು ಹೇಳ್ತಾರೆ. ಯಾವುದೇ ಭಾಷೆಯನ್ನು ಕಲ್ತ್ಕೋಬೇಕಾದ್ರೆ ನಿಮ್ಮ ಇಲಾಖೆಯ ಮುಖ್ಯಸ್ಥರಿರ್ತಾರೆ, ಅವರನ್ನು ನಿನ್ನ ಕಚೇರಿ ಕಡಿಬೇಡ, ನೀನೇ ಅವ್ರ ಕಚೇರಿಗೆ ಹೋಗಿ ಕುಳಿತುಕೋ. ಆಪ್ ಜಾಯಿಯೇ, ಆಪ್ಕಾ ಚೇರ್ಮನ್ ಕಾ ಪಾಸ್ ಆಪ್ ಬಾತ್ ಕೀಜಿಯೇ, ಆಪ್ಕಾ ಸೆಕ್ರೆಟರಿ ಕಾ ಆಫೀಸ್ ಜಾಯಿಯೇ ಉಧರ್ ಬಾತ್ ಕೀಜಿಯೇ, आपका सुपरिटेंडेंट का ऑफिस को जाइए आप बात कीजिए, कैसा चल रहा है, क्या क्या कर रहे, कैसा करना, एडमिनिस्ट्रेशन में हिंदी कैसा करने को होता है, ये सभी कीजिए ಅಂತ ಹೇಳಿ ನಾನು ಬೇಕಾದ್ರೆ ಇವಾಗ ಸುಮಾರು ಹೊತ್ತು ಮಾತಾಡ್ತೀನಿ ಹಿಂದಿನ. ಹಾಗಾಗಿ ನನಗೆ ಹೇಳಿದ ಮೇಲೆ ನಾನು ಇವತ್ತು ಸುಮಾರು ಮೂರು ತಿಂಗಳಲ್ಲಿ ಸ್ವಲ್ಪ ಒಂದು ಇಲಾಖೆಯನ್ನು ಸಣ್ಣ ಪುಟ್ಟಕ್ಕೆ ಹೊರತುಪಡಿಸಿ ತಪ್ಪುಗಳನ್ನು ನಾವು ಕೆಲಸ ಮಾಡೋದಕ್ಕೆ ಅವಕಾಶ ಆಗಿದೆ. ಮುಖ್ಯ ಪ್ರಧಾನಮಂತ್ರಿಗಳ ಒಂದು ಆಶಯ ರಾಷ್ಟ್ರದಲ್ಲಿ ಒಂದು ಅಭ್ಯುದಯ ಆಗಬೇಕು, ರೈಲ್ವೆ ಇಲಾಖೆ ಒಂದು ರೀತಿ ವಿಕಾಸದ ಇಂಜಿನ್ ಅನ್ನೋದನ್ನು ಪದೇ ಪದೇ ಹೇಳ್ತಾರೆ. ಯಾವುದೇ ಇಲಾಖೆಯ ಜವಾಬ್ದಾರಿಯಿಂದ ಜಾಸ್ತಿ ಜವಾಬ್ದಾರಿ ಇರ್ತಕ್ಕಂಥದ್ದು ರೈಲ್ವೆ ಇಲಾಖೆ. ಇದು ವಿಕಾಸ ಆದರೆ ಪ್ರಾಯಶಃ ಸಾಮಾನ್ಯರು, ಬಡವರು, ಕಡುಬಡವರು, ಸಾಮಾನ್ಯ ಎಲ್ಲರೂ ಕೂಡ ಓಡಾಡತಕ್ಕಂಥದ್ದಕ್ಕಿರೋದು ಇದೊಂದೇ ಅಂತ ಹೇಳಿ ನನಗೆ ಮೊದಲು ಅವ್ರು ಕಳಿಸಿದ್ದು ಜಮ್ಮು ಕಾಶ್ಮೀರಕ್ಕೆ. ನೀವು ನಂಬೋದು, ನಿಮ್ಮನ್ನು ಯಾಕೆ ಇವತ್ತು ನಾನು ಕರೆದೆ ಅಂದರೆ ನಿಮ್ಮ ತಂದೆಯವರೇ ನಮ್ಮ ನೀ ಲೀಡ್ರು. ಹಾಗಾಗಿ ನಿಮ್ಮನ್ನು ಇವತ್ತು ಇಲ್ಲಿ ಮೀಟಿಂಗ್ನಲ್ಲಿ ನಿಮ್ಮ ಎಲ್ಲಿ ನಾನು ಬರೀ ಕೇವಲ ಇದು ಮಾಡಿದ್ವಿ, ತಮ್ಮನ್ನು ಮಾತ್ರ ವೈಯಕ್ತಿಕವಾಗಿ ನಿಮ್ಮನ್ನು ಜಿ ಟಿ ಅವರಿಬ್ಬರು ಕೂಡ ನಾವು ಹೇಳಿದ್ವಿ. ಹಾಗಾಗಿ ಒಳ್ಳೆಯ ಕೊಡುಗೆಯನ್ನು ಕೊಡೋ ಜೊತೆಯಲ್ಲಿ mysuru ಡಿವಿಷನನ್ನು ಬೆಂಗಳೂರು ಡಿವಿಷನ್ ಯಾವ ರೀತಿ ಸವಲತ್ತಾಗ್ತಾ ಇದೆಯೋ ಆ ಎಲ್ಲ ಸವಲತ್ತುಗಳು ಕೂಡ ಮೈಸೂರಿನಲ್ಲಿ ಸಿಗಬೇಕು ಅನ್ನೋದನ್ನು ನಾನು ಮಾಡುವ ಮುಂಚೆ ನಮಗೆ ಎರಡು ಸಾವಿರದ ಒಂಬತ್ತರಿಂದ ಎರಡು ಸಾವಿರದ ಹದಿನಾಲ್ಕರವರೆಗೆ ಕೇಂದ್ರ ಸರ್ಕಾರ ಕೊಡ್ತಾ ಇದ್ದಿದ್ದು ಕೇವಲ ವರ್ಷಕ್ಕೆ ಎಂಟುನೂರ ಎಂಬತ್ತೈದು ಕೋಟಿ. ಇವತ್ತು ನಮ್ಮ ಸರ್ಕಾರ ಬಂದ ಮೇಲೆ ಪ್ರತಿ ವರ್ಷವೂ ಕೂಡ ಎರಡು ಸಾವಿರದ ಹದಿನಾಲ್ಕರಿಂದ ಎರಡು ಸಾವಿರದ ಇಪ್ಪತ್ನಾಲ್ಕರವರೆಗೆ ಏಳು ಸಾವಿರದ ಐನೂರು ಕೋಟಿ ಐವತ್ತು ಐನೂರ ಅರವತ್ತು ಕೋಟಿ ರೂಪಾಯಿಗಳನ್ನು ಪ್ರತಿ ವರ್ಷ ಕೂಡ ಕೊಡ್ತಾ ಇದ್ದೀವಿ. ಅದ್ರ ಜೊತೆಯಲ್ಲಿ ನಾವು ನಲವತ್ತೈದು ಸಾವಿರ ಕೋಟಿ ರೂಪಾಯಿಗಳಿಗೂ ಅಧಿಕ ಮೊತ್ತದ ರೈಲ್ವೆ ಯೋಜನೆಯನ್ನು KARNATAKA ರಾಜ್ಯದಲ್ಲಿ ತೆಗೆದುಕೊಂಡಿದ್ದೀವಿ. ಪ್ರತಿಯೊಂದನ್ನು ಕೂಡ ತಮ್ಮ ಮಾಹಿತಿಯನ್ನು ಕೊಡ್ತೀವಿ. ಮೈ ಬೋಲ್ ರಹಾ ಫಾರ್ಟಿ ಫೈವ್ ತೌಸಂಡ್ ಕಾ डेवलपमेंट का का, का मैं ले कोई किधर किधर ले करके आप फोन आता वो भी चिट्ठी देंगे करके उसको बात करेंगे. ಇವತ್ತು ಎರಡ್ ಸಾವಿರದ ನಲವತ್ತೇಳಕ್ಕೆ ಪ್ರಧಾನಿಗಳು ಈ ಭಾರತ ದೇಶದ ನೂರು ವರ್ಷ ಏನು ಪೂರೈಕೆ ಆಯ್ತಾ ಇದೆ, ಅಷ್ಟರೊಳಗಡೆ ವಿಕಸಿತ ಭಾರತವನ್ನು ಮಾರ್ಪಾಡು ಮಾಡುವಾಗ ರೈಲ್ವೆ ಇಲಾಖೆಯ ಕೆಲಸ ಕಾರ್ಯ ಯಾವ ರೀತಿ ನಡೀತಾ ಇದೆ ಅನ್ನೋದು ಹೊರ ರಾಷ್ಟ್ರಗಳು ಮಾತನಾಡಬೇಕು ಅನ್ನೋದು ರಾಷ್ಟ್ರದ ಪ್ರಧಾನಿಗಳ ಒಂದು ಆಶಯ. ನಾನು ಮೊನ್ನೆ ಜರ್ಮನಿಯ ಕೆಲವು ಅಲ್ಲಿಯ ಟೆಕ್ನಿಷಿಯನ್ಗಳೆಲ್ಲ ಬಂದಿದ್ದರು. ನಾನು ಅವ್ರು ಕೇಳಿದೆ, ಎಷ್ಟು ಕಿಲೋಮೀಟರ್ ನಿಮ್ಮ ಜರ್ಮನಿಯಲ್ಲಿ ಟ್ರೈನ್ ಓಡಾಡ್ತಾ ಇದೆ ಅಂತ. ಐದು ಸಾವಿರ ಕಿಲೋಮೀಟರ್. ನಮ್ದಿರೋದು ತೊಂಬತ್ತು ಸಾವಿರಕ್ಕೂ ಮೇಲ್ಪಟ್ಟು ಕಿಲೋಮೀಟರ್, ಒಂದು ಲಕ್ಷಕ್ಕೂ ಮೇಲ್ಪಟ್ಟು ಕಿಲೋಮೀಟರ್. ಹಾಗಾಗಿ ಇವತ್ತು ಅದಕ್ಕೆ ನಾವು ಅದರ ಸೂಕ್ಷ್ಮತೆಯನ್ನು ಅರ್ಥ ಮಾಡ್ಕೊಂಡಿದ್ದೀವಿ. ನಾನಿವತ್ತು ಸನ್ಮಾನ್ಯ ಪೂಜ್ಯರಾದ ಜಯಚಾಮರಾಜೇಂದ್ರ ಒಡೆಯರ್ ಅವ್ರನ್ನ ನಾವು ನೆನೆಸ್ಕೋಬೇಕಾಯ್ತದೆ. ಮೈಸೂರಿಗೆ ಸಾವಿರದ ಎಂಟುನೂರ ಎಂಬತ್ತರಲ್ಲಿ ರೈಲ್ವೆ ಯೋಜನೆಯನ್ನ ಮಾಡಬೇಕು ಅಂತ ಯೋಚನೆ ಮಾಡಿ ಈ ಯೋಜನೆಯನ್ನು ಕಾರ್ಯರೂಪಕ್ಕೆ ತರ್ತಕ್ಕಂಥದಕ್ಕೆ mysuru ಪ್ರಾಂತ್ಯ ಅಂತಾನೆ ಏನೋ ಹೇಳಿದ್ರು, mysuru ಪ್ರಾಂತ್ಯ ಅಂತ ಹೇಳಿ ಇದನ್ನು ಮಾಡಿದ್ದಾರೆ. ಇವತ್ತು ಪ್ರತಿ ವರ್ಷ ನಾವು ಒಂದು ವರ್ಷಕ್ಕೆ ನೂರ ಎಪ್ಪತ್ನಾಲ್ಕು ಕಿಲೋಮೀಟರ್ ರೈಲ್ವೆ ಲೈನು ಹೆಚ್ಚಳ ಆಗ್ತಾ ಇದೆ. ಒಂದು ವರ್ಷಕ್ಕೆ ನೂರ ಎಪ್ಪತ್ನಾಲ್ಕು ಕಿಲೋಮೀಟರ್ KARNATAKAದಲ್ಲಿ ಲೈನ್ಗಳು, ಹೊಸ ಹೊಸ ಲೈನ್ಗಳು ಆಗ್ತಕ್ಕಂಥದ್ದು ಹೆಚ್ಚಳ ಆಗ್ತಾ ಇದೆ. ಪ್ರಯಾಣಿಕ ರೈಲ್ವೆಯಲ್ಲಿ ಉತ್ತಮ ದರ್ಜೆ ಸೌಲಭ್ಯ ಸಿಗೋದು ಒಂದು ಕಡೆ ಆದರೆ, ಸುಮಾರು ಅಮೃತ್ ಭಾರತ್ ಯೋಜನೆಯಲ್ಲಿ ಅರವತ್ತೊಂದು ನಿಲ್ದಾಣಗಳಲ್ಲಿ ಎರಡು ಸಾವಿರ ಕೋಟಿ ರೂಪಾಯಿಗಳನ್ನು ಖರ್ಚು ಮಾಡಿ ನಾವು ಆಧುನೀಕರಣವನ್ನು ಮಾಡ್ತಾ ಇದ್ದೀವಿ. ಅದಲ್ದಿರ ಸಾವಿರದ ಮುನ್ನೂರ ಇಪ್ಪತ್ತು ರೈಲ್ವೆ ಸ್ಟೇಷನ್ಗಳನ್ನು ಇವತ್ತು ನಾವು ಆಯ್ಕೆ ಮಾಡಿದ್ದೀವಿ. ಅದರೊಳಗೆ ಅರವತ್ತೊಂದು ಸ್ಟೇಷನ್ನ ಈಗಾಗಲೇ ಮಾಡ್ತಾ ಇದ್ದೀವಿ.
Mysuru ವಿಭಾಗದಲ್ಲಿ ಮುನ್ನೂರ ಮೂವತ್ತ್ಮೂರು ಕೋಟಿ ವೆಚ್ಚದಲ್ಲಿ ಹದಿನೈದು ರೈಲ್ವೆ ನಿಲ್ದಾಣಗಳನ್ನು ಅಮೃತ್ ಭಾರತ್ ಯೋಜನೆಯಲ್ಲಿ ಮೇಲ್ದರ್ಜೆಗೆ ಏರಿಸ್ತಾ ಇದೆ. ಫಿಫ್ಟೀನ್ ಫಿಫ್ಟೀನ್ ಸರಿಯೇನ್ರಿ? ಅದನ್ನು ಮಾಡ್ತಾ ಇದ್ದೀವಿ. ಇದು ಎರಡು ಸಾವಿರದ ಇಪ್ಪತ್ತೈದರೊಳಗಡೆ ಇದನ್ನು ಮುಗಿಸ್ಬೇಕು ಅನ್ನೋ ಸೂಚನೆಯನ್ನು ರಾಷ್ಟ್ರದ ಪ್ರಧಾನಿಗಳು, ನಮ್ಮ ರೈಲ್ವೆ ಮಂತ್ರಿಗಳಾದ ಸನ್ಮಾನ್ಯ ಅಶ್ವಿನಿ ವೈಷ್ಣವ್ ಅವರು ಸೂಚನೆಯನ್ನು ಕೊಟ್ಟಿದ್ದಾರೆ. ಅದಲ್ದಿರ ಈ ಈ ಒಂದು ರೈಲ್ವೆ ಸ್ಟೇಷನ್ಗೆ ಇವತ್ತು ನಾವು ನೋಡ್ತಾ ಇದ್ದೀವಿ. ನನಗೆ ಭಾರಿ ಖುಷಿಯಾಗಿದ್ದು, ಅಶೋಕ್ಪುರಂ ರೈಲ್ವೆ ಸ್ಟೇಷನ್ನು ಒಂದು ಸಣ್ಣ ಇದಾಗಿತ್ತು, ಅಷ್ಟು ಮಟ್ಟಿಗೆ ಡೆವಲಪ್ ಆಗ್ತದೆ ಅಂತ ನಾನು ನಿರೀಕ್ಷೆ ಮಾಡಿರಲಿಲ್ಲ. With all difficulties our railway D R M and then others officers ಇವರೆಲ್ಲ ಕುಳಿತುಕೊಂಡು ಚರ್ಚೆ ಮಾಡಿ ನಮ್ಮ ಅಮೃತ್ ಭಾರತ್ ಸ್ಕೀಮ್ಗೆ ಒಳಪಡಿಸ್ತೇನೆ. ಅದನ್ನು ಮಾಡಿ ನಲವತ್ತು ಕೋಟಿ ರೂಪಾಯಿಗಳಲ್ಲಿ ಇದು ಮಾಡಿ ಇನ್ನೊಂದು ನವೆಂಬರ್ ತಿಂಗಳೊಳಗಡೆ ನಾವು ಅದನ್ನು ಲೋಕಾರ್ಪಣೆ ಮಾಡ್ತಾ ಇದ್ದೀವಿ. ನನಗೆ ತನ್ವೀರ್ ಸೇಠ್ ಅವರು, ಗೌಡ್ರು ಮತ್ತು ಯುವರಾಜರು, ನಮ್ಮ ವತ್ಸ ಅವರು ಹೇಳಿದ್ರು, ಅಲ್ಲಿ ಪಾರ್ಕಿಂಗು ಕೂಡ ಮುಂದಗಡೆ ಇರ್ತಕ್ಕಂಥ ಜಾಗವನ್ನು ಡೆವಲಪ್ ಮಾಡಿ ಅದು ಕೂಡ ಪಾರ್ಕಿಂಗ್ ಮಾಡೋದಕ್ಕೂ ಕೂಡ ಪಾರ್ಕಿಂಗ್ ಅಭಿ ಅಭಿ ಅದು ಮಾಡೋದಂತ ಮಾಡಿದ್ದೀವಿ. ಸಾಧ್ಯವಾದರೆ ನಾವು ಮೂರು ಜನ ಮತ್ತು ಎಂ ಪಿಗಳಿದ್ದೀವಿ, ಆ ರೋಡನ್ನು ಇನ್ನೊಂದಷ್ಟು ವೈಡನ್ ಮಾಡೋದಕ್ಕೆ ತಾವು ಜಾಗ ಬಿಡಿಸ್ಕೊಟ್ರೆ ನಾವು ಅದನ್ನು ನಾವೇ ನಮ್ಮ ಇಲಾಖೆಯಿಂದ वो क्या तो भी वो कॉर्पोरेशन से आपको फ्री लैंड दिया तो वो रोड का वो भी थोड़ा एक्सटेंशन किया करने को आप कीजिए, वो वो बहुत अच्छा रहता है। ಅಲ್ವೇನ್ರಿ ಶಾಸ್ತ್ರಿಗಳೇ, वो भी कीजिए. ನಾಗರಹಳ್ಳಿ ಮೆಮೊ ಕೋಚಿಂಗ್ ನಿರ್ವಹಣಾ ಸೌಲಭ್ಯ ಇದು ಒಂದು ಸಣ್ಣ ಮಟ್ಟದಲ್ಲಿ ಆಗ್ತಾ ಇದೆ. ಇದರ ಬಗ್ಗೆ ಸಾಕಷ್ಟು ಸವಿಸ್ತಾರವಾಗಿ ಚರ್ಚೆ ಮಾಡಿದ್ದೀವಿ. Mysuru ಬೆಂಗಳೂರಿಗಿನ ಒಂದು ಅತಿ ಅದಾಗಬೇಕು. ಬೆಂಗಳೂರಿನಲ್ಲಿ ಸರ್ಕ್ಯುಲರ್ ರೈಲ್ವೇಸ್ನ ಏನು ನಾಲ್ಕು ಕಡೆಯೂ ಕೂಡ ನಾನ್ನೂರ ನಲವತ್ತು ಕಿಲೋಮೀಟರ್ನ ಸರ್ಕ್ಯುಲರ್ ರೈಲ್ವೆಯನ್ನು ಸುಮಾರು ಒಂದು ಲಕ್ಷ ಕೋಟಿಗೂ ಮೇಲ್ಪಟ್ಟು ಹಣವನ್ನು ರೈಲ್ವೆ ಇಲಾಖೆ ಖರ್ಚು ಮಾಡೋದಂತ ಮಾಡಿ ಅದನ್ನು ಮಾಡುವಾಗ Mysuru ಸೇರ್ಕೊಳ್ತದೆ, Mysuru ಮತ್ತೆ ಬರ್ತಕ್ಕಂಥ ಎಲ್ಲ ರಾಜ್ಯಗಳ mysuru, ತುಮಕೂರು ಮತ್ತು ಹೊಸೂರು ಎಲ್ಲ ಭಾಗಗಳು, ಕೇರಳದ ಗಡಿ ಭಾಗ ಇರ್ಬೋದು, ತಮಿಳುನಾಡು ಗಡಿ ಭಾಗ ಇರ್ಬೋದು, ಬೇರೆ ಬೇರೆ ಹೈದರಾಬಾದ್ ಗಡಿ ಭಾಗ ಇರ್ಬೋದು, ಇವೆಲ್ಲವನ್ನು ಕೂಡ ಸೇರಿಸ್ತಕ್ಕಂಥ ಅದಕ್ಕೆ ನಾವು ಒಂದು ದೊಡ್ಡ ಇದನ್ನು ಮಾಡ್ತಾ ಇದ್ದೀವಿ. ಇದರಿಂದ ನಮಗೆ ಮೆಮೊ ಇದು ಮಾಡುವಾಗ ಬಡವರು ಮತ್ತು ಜನಸಾಮಾನ್ಯರಿಗೋಸ್ಕರವಾಗಿ ನಾವು ತುಮಕೂರು, ಮಂಡ್ಯ, ಚಾಮರಾಜನಗರ ಮೆಮೊ ರೈಲ್ಗಳನ್ನು ಓಡಿಸೋದಕ್ಕೆ ನಾವೀಗಾಗಲೇ ಮೂರು ರೈಲುಗಳನ್ನು ತಂದಿದ್ದೀವಿ. ಅದರ ಒಂದು ರೈಲನ್ನು ನಾನು ಸ್ವಾರ್ಥಿಯಾಗಿ ತುಮಕೂರಿಂದ ಬೆಂಗಳೂರಿಗೆ ನಾನು ಈಗಾಗಲೇ ಹಾಕಿ ಇಪ್ಪತ್ತೇಳನೇ ತಾರೀಕು ಅದನ್ನು ಕಾಲ ಲೋಕಾರ್ಪಣೆ ಮಾಡ್ತಾ ಇದ್ದೀವಿ. ಅಭಿ ತೀನ್ ರೈಲು ಹಾಕೋ ಇಮ್ಮ उसमें एक रेलवे मैं मेरा कॉन्स्टिट्यूंसी से बेंगलुरु में ये कर रहा हूँ. दूसरा आप तो क्या तो भी आपको जरूर है तो वो भेजिए, वो भी आपको भी देंगे. ಇದರಿಂದ ನಿಟ್ಟಿನಲ್ಲಿ ಓಡಾಡೋದಕ್ಕೆ ಮತ್ತೊಂದು ಮಾಡೋದಕ್ಕೆ ಅನುಕೂಲ ಆಯ್ತದೆ. Twenty seventh of this month ಅದನ್ನು ನಾನು ಇನಾಗ್ರೇಟ್ ಮಾಡ್ತಾ ಇದ್ದೀನಿ. ಇವತ್ತು ಅಶೋಕ್ಪುರಂ ರೀಮಾಡ್ಲಿಂಗ್ ನಾನು ಹೋಗಿ ನೋಡಿದೆ, ತುಂಬ ಚೆನ್ನಾಗಿ ಬಂದಿದೆ. ಇವಾಗ ಎರಡೋ ಮೂರೋ ಪ್ಲಾಟ್ಫಾರಮ್ ಇದ್ದಿದ್ದ ಆರು ಪ್ಲಾಟ್ಫಾರಮ್ ಮಾಡಿದ್ದಾರೆ. ಮತ್ತು ಅದಕ್ಕಿಂತ ಹೆಚ್ಚಾಗಿ ನಮಗೆ ಪ್ರವೇಶ ದ್ವಾರ ಎಲ್ಲ ಪಾರ್ಕಿಂಗು, ನನಗನ್ನಿಸ್ತದೆ ಮೈಸೂರಿನ ಚಿತ್ರಣವನ್ನು ಬದಲಾವಣೆ ಮಾಡೋದ್ರೊಳಗೆ ಹಿಂದೆ ಇದ್ದಂಥ ಲೋಕಸಭಾ ಸದಸ್ಯರು ನನ್ನ ಮಿತ್ರರಾದ ಪ್ರತಾಪ್ ಸಿಂಹ ಅವರ ಕೊಡುಗೆ ಅಪಾರವಾದದ್ದು. ದಯಮಾಡಿ ಅನ್ಯತಾ ಭಾವಿಸ್ಕೊಳ್ಬಾರ್ದು. ರಾಜಕಾರಣ ಯಾರಿಗೂ ಶಾಶ್ವತ ಅಲ್ಲ, ಅಧಿಕಾರನೂ ಯಾರಿಗೂ ಶಾಶ್ವತ ಅಲ್ಲ. ಆದರೆ ಆತನ ದೂರದೃಷ್ಟಿ ಇವತ್ತು ಎಂಬತ್ತು ಟ್ರೈನೇನೋ ಬಂದು ನಿಲ್ತಾ ಇದೆ. ಇವತ್ತು ನಮಗೆ ಗೊತ್ತಿತ್ತು ಎಷ್ಟು ಟ್ರೈನ್ ಇತ್ತು, ಎಷ್ಟು ಟ್ರೈನ್ ಆಗ್ತಾ ಇರಲ್ಲ. ಅಭಿ ಏಯ್ಟಿನಾ ಅಭಿ इधर आने का जाने का ಏಯ್ಟಿ. ಓ ಪುರಾನೆ ಮೇ ಕಿತ್ನಾ ಥಾ? ಟೆನ್ ಇಯರ್ಸ್ ಬ್ಯಾಕ್ ಕಿತ್ನಾ ಥಾ? ಹೇಳ್ರಿ ನನಗೆ ಹೇಳಪ್ಪ ನೀನು.
ಸರ್ ಒಂದು ಐ ಐವತ್ತು ಐವತ್ತಿಂದ ಐವತ್ತೆರಡು ಟ್ರೈನ್ಸ್ ಇದೆ ಸರ್. ಹೌದು ಸರ್.
ಮೊದಲಿಗೆ ಇವತ್ತು ಎಷ್ಟು ಜಾಸ್ತಿ ಆಗಿದೆ?
ಸರ್ ಇವತ್ತು ಎಂಬತ್ತಿದೆ ಸರ್.
ಅದಕ್ಕೆ ಯಾರು ಕಾರಣ?
ಸರ್ ಎಲ್ಲ ತಮ್ಮ.
ನಾವಲ್ಲ, ಲೋಕಸಭಾ ಸದಸ್ಯರು, ಸರ್ಕಾರ, ಯಾವುದೇ ಜನಪ್ರತಿನಿಧಿಗಳು, ಇವ್ರದ್ದು ಕೂಡ ಎಲ್ಲ ಇರ್ತದೆ. ನವೆಂಬರ್ ಹದಿನೈದನೇ ತಾರೀಕು ಈ ಅಶೋಕ್ಪುರಂ ರೈಲ್ವೆ ಸ್ಟೇಷನನ್ನು ಸನ್ಮಾನ್ಯ ನಮ್ಮ ರೈಲ್ವೆ ಮಂತ್ರಿಗಳಾದ ಅಶ್ವಿನಿ ವೈಷ್ಣವ್ ಅವರು ಕರ್ಕೊಬರ್ತೀನಿ. ಅವತ್ತು ನಿಮ್ದೇನಿದೆ ಅಮೂಲ್ಯವಾದ ಸಲಹೆಗಳು, ದೂರದೃಷ್ಟಿಯ ಚಿಂತನೆಯನ್ನು ನೀವು ಅವತ್ತು ಹಂಚ್ಕೋಬೋದು. ನಾನು ನಿಮ್ಮ ಜೊತೆಲೂ ಒಂದು ಇಂಟ್ರಾಕ್ಟ್ ಕೂಡ ಮಾಡಿಸ್ತೀನಿ. ಹೇಗೆ ಇಂಟ್ರಾಕ್ಟ್ करने का वो एक ही मैं रिक्वेस्ट कर कोई साहब को भी फिफ्टींथ ऑफ नवंबर साहब आ रहे, दो तीन उधर होने का, इधर दो तीन इधर होने का, मैं लेको आता है, उसको आप प्रिपेयर कीजिए. ಇನ್ನೊಂದು ಹೊಸ ಇದು ನಿಮಗೆ ಹೆಜ್ಜಾಲ ಚಾಮರಾಜನಗರ, ನಾನು ಇಲ್ಲಿ ಬರಕ್ಕೆ ಮುಂಚೆ ನಾನು ತನ್ವೀರ್ ಅವರು ಗೌಡ್ರು ಎಲ್ಲ ಮಾತಾಡಿದ್ವಿ. ಇದು ಹಿಂದೆ ಸನ್ಮಾನ್ಯ ಖರ್ಗೆ ಅವರಿದ್ದಾಗ, ಸನ್ಮಾನ್ಯ ಕುಮಾರಸ್ವಾಮಿ ಅವರಿದ್ದಾಗ ಮಾಡಬೇಕು ಅಂತ ಪ್ರಪೋಸಲ್ ಮಾಡಿ ಏನೆಲ್ಲ ಆಗಿತ್ತು, ಅದೆಲ್ಲ ವೈಂಡ್ ಅಪ್ ಆಗಿತ್ತು. ಅದನ್ನು ಕೈಗೆತ್ಕೊಂಡಿದ್ದೇವೆ. ನೂರ ನಲವತ್ತೆರಡು ಕಿಲೋಮೀಟ್ರು ಇದು ಸತ್ಯಮಂಗಲ ಅರಣ್ಯ ಪ್ರದೇಶ ಬರೋದ್ರಿಂದ ಏನು ತಮಿಳ್ನಾಡಿಗೆ ಹೋಗೋಕ್ಕಾಗೋದಿಲ್ಲ ಅಂತ ತೀರ್ಮಾನ ಮಾಡಿ ಒರಿಜಿನಲ್ ಇದ್ದಿದ್ದು ಇನ್ನೂರ ಅರವತ್ತು ಕಿಲೋಮೀಟ್ರು.
ಅದನ್ನು ನೂರ originally this one two hundred sixty kilo, ಅದನ್ನು ಇವತ್ತು ನಾವು ಕೇವಲ ನೂರ ನಲ್ವತ್ತೆರಡು ಕಿಲೋಮೀಟ್ರ್ ಮಾಡಿ ಚಾಮರಾಜನಗರ ಹೊಸ ರೈಲು ಮಾರ್ಗವನ್ನು ಈಗಾಗಲೇ ಸರ್ವೆ ಆಗಿದೆ, ಬೋರ್ಡ್ ಬಂದಿದೆ, ಅಪ್ರೂವಲ್ಲು ಕೂಡ ಇನ್ನೊಂದು ಎರಡು ಮೂರು ದಿವಸದಲ್ಲಿ ಮಾಡಿಸ್ತೀನಿ. ನಾನು ಕೂಡ ಸ್ವಾರ್ಥಿ ಇದ್ದೀನಿ. ನನ್ನ ಊರು ಕೂಡ ನನ್ನ ಸಣ್ಣ ಕುಗ್ರಾಮ ಆ ಭಾಗದಲ್ಲೇ ಬರೋದ್ರಿಂದ ಹೆಜ್ಜಾಲ, ಕಗ್ಗಲಿಪುರ, ಸೋಮನಹಳ್ಳಿ, ಗ ಕಗ್ಲಹಳ್ಳಿ, ಗಬ್ಬಾಡಿ, ರಾಮನಗರ, ಆರವಳ್ಳಿ, ಆರವಳ್ಳಿಯಿಂದ ತುಂಗಣಿ, ತುಂಗಣಿಯಿಂದ ಕನಕಪುರ, ಕನಕಪುರದಿಂದ ಸಾತ್ನೂರು, ಸಾತ್ನೂರಿಂದ ಹಲಗೂರು, ಹಲಗೂರಿಂದ ಮಳವಳ್ಳಿ, ಮಳವಳ್ಳಿಯಿಂದ ಕೊಳ್ಳೇಗಾಲ, ಕೊಳ್ಳೇಗಾಲದಿಂದ ಯಳಂದೂರು, ಯಳಂದೂರಿಂದ ಸಂತೆಮಾರಹಳ್ಳಿ, ಚಾಮರಾಜನಗರ. ಈ ಭಾಗದ ಜನರಿಗೆ ಒಂದು ಅನುಕೂಲ ಆಗಲಿ ಅನ್ನೋ ದೃಷ್ಟಿಯಿಂದ ಅದನ್ನು ನಾವು ಸುಮಾರು ಇದು ಸಾವಿರದ ಮುನ್ನೂರ ಎಂಬತ್ತು ಕೋಟಿ ರೂಪಾಯಿ ತೊಂಬತ್ತೇಳು ತೊಂಬತ್ತೆಂಟರಲ್ಲೇ ಮಂಜೂರಾಗಿತ್ತು. ಕಾರಣಾಂತರದಿಂದ ನಿಂತೋಗಿತ್ತು, ಏನೆಲ್ಲ ಆಗಿರಲಿಲ್ಲ. ಅದಕ್ಕೆ ಮತ್ತೆ ಕೆಲಸ ತಗೊಂಡು ಅದನ್ನು ನಾವು ಮಾಡೋದು ಅಂತ ತೀರ್ಮಾನ ಮಾಡಿ ಈ ಭಾಗದ ಜನರಿಗೆ ಒಂದು ಸಣ್ಣ ಅಳಿಲು ಸೇವೆ, ಇದು ನಂದಲ್ಲ, ಸನ್ಮಾನ್ಯ ನರೇಂದ್ರ ಮೋದಿಯವರು, ಸನ್ಮಾನ್ಯ ಅಶ್ವಿನಿ ವೈಷ್ಣವ್ ಅವರ ಕೊಡುಗೆ. ನಾನು ಅವರಿಬ್ಬರಿಗೂ ಕೂಡ ಈ ಭಾಗದ ಜನರ ಪರವಾಗಿ ಅಭಿನಂದನೆ ಸಲ್ಲಿಸ್ತೀನಿ. ವಂದೇ ಭಾರತ್ ರೈಲು KARNATAKAದಲ್ಲಿ ಒಟ್ಟು ಒಂಬತ್ತು ಓಡ್ತಾ ಇದೆ ತನ್ವೀರ್ ಶೆಟ್ಟಿ. ಉತ್ತರ ಪ್ರದೇಶದಲ್ಲಿ ಹತ್ತಿದೆ, ಕೇರಳದಲ್ಲಿ ಆರಿದೆ, ತಮಿಳುನಾಡಿನಲ್ಲಿ ಎಂಟಿದೆ, ನಮ್ಮಲ್ಲಿ ಒಂಬತ್ತು ಓಡ್ತಾ ಇದೆ. ಒಂಬತ್ತು ಓಡ್ತಾ ಇದೆ. ಹದಿನಾರು, ಹದಿನೈದು ಮತ್ತು ಹದಿನಾರು, ಹದಿಮೂರು ವಂದೇ ಭಾರತ್ ಟ್ರೈನನ್ನು ರಾಷ್ಟ್ರದ ಪ್ರಧಾನಮಂತ್ರಿಗಳು ಎಲ್ಲಿಂದ ಮಾಡ್ತಾ ಇರೋದು? ಜಮ್ಶೆಡ್ಪುರದಿಂದ ಹದಿನೈದನೇ ತಾರೀಕು ಏಳು ಟ್ರೈನ್ಗಳನ್ನು, ಆರು ಟ್ರೈನ್ಗಳನ್ನು ಲೋಕಾರ್ಪಣೆ ಮಾಡ್ತಾ ಇದ್ದಾರೆ. ಹದಿನಾರನೇ ತಾರೀಕು ಏಳು ಟ್ರೈನ್ಗಳನ್ನು ಲೋಕಾರ್ಪಣೆ ಮಾಡ್ತಾ ಇದ್ದಾರೆ. ಅದರಲ್ಲಿ ನನಗೆ ಏನು ಯಾವುದಪ್ಪ ಅದು, ಜಾರ್ಖಂಡ್ನ ದೇವಘರ್ ಅಂತ ಅನ್ನುವ ಒಂದು ಇದರಿಂದ ಒಂದು ಟ್ರೈನನ್ನು ನಾನು ಫ್ಲಾಗ್ ಮಾಡೋದಕ್ಕೆ, ಆ ಫ್ಲಾಗ್ ಆ ಟ್ರೈನು ದೇವಘರಿಂದ ವಾರಣಾಸಿಗೆ ಬರ್ತದೆ. ಅದೇ ಒಂದು ವಾರಣಾಸಿಯಿಂದ ಮತ್ತೆ ದೇವಘರ್ಗೆ ಬರ್ತದೆ. ಇನ್ನೊಂದು ಫ್ಲೈ ಟ್ರೈನು ಪುಣೆದಲ್ಲಿ ಫಡ್ನವೀಸ್ ಅವ್ರು ಮಾಡ್ತಾರೆ, ಅದು ರಾತ್ರಿ ಹನ್ನೊಂದುವರೆ ಗಂಟೆಗೆ ಹುಬ್ಳಿಗೆ ಬರ್ತದೆ. ನಾನು ಮತ್ತೊಂದು ಟ್ರೈನನ್ನು ಹದಿನಾರನೇ ತಾರೀಕು ಮಹಾರಾಷ್ಟ್ರದ ಕೊಲ್ಲಾಪುರದಲ್ಲಿ ಸಂಜೆ ನಾಲ್ಕು ಗಂಟೆಗೆ ಒಂದು ಟ್ರೈನ್ ಮಾಡ್ತಾ ಇದ್ದೀವಿ. ಒಟ್ಟು ಹದಿಮೂರು ಟ್ರೈನ್ಗಳನ್ನು ರಾಷ್ಟ್ರದ ಪ್ರಧಾನಿಗಳು ಏಕಕಾಲದಲ್ಲಿ ಎಲ್ಲ ರಾಜ್ಯಗಳಲ್ಲಿ ಆಯಾ ರಾಜ್ಯದ ಮುಖ್ಯಮಂತ್ರಿಗಳು ಯಾವ್ಯಾವ ರಾಜ್ಯಗಳಿಗೆ ಹೋಗ್ತಾ ಇದೆ ಆ ರಾಜ್ಯದ ಮುಖ್ಯಮಂತ್ರಿಗಳು, ಕೆಲವು ಕಡೆ ಸರ್ಕಾರ ನಮ್ದು ಇಲ್ಲದೆ ಹೋಗಿರೋ ಕಡೆ ಕೆಲವರು ಬರೋಲ್ರು, ಕೆಲವರು ಬರ್ತಾರೆ. ನನಗೆ ಖುಷಿಯಾಗಿದ್ದು ಮದುರೈನಲ್ಲಿ ಕಮ್ಯುನಿಸ್ಟ್ನ ಒಬ್ರು ಎಂ ಪಿ ಇದ್ರು, ವೆಂಕಟೇಶ್ ಅಂತ ಅಂದ್ಬಿಟ್ಟು. ಲಾಸ್ಟ್ ಟೈಮ್ ಲಾಸ್ಟ್ ವೀಕ್ ನಾನು ಹೋಗಿದ್ದಾಗ, ಯಾಕೆ ವೆಂಕಟೇಶ್ ಕರ್ಕೊಂಡು ಸಬ್ ಕಮ್ಯುನಿಸ್ಟ್ ಅಮ್ಮ ಆತ ಬಂದು ಬೇಸಿಕಲಿ ಒಬ್ಬ ಪೊಯೆಟ್. ಆತ ಯಾವಾಗ ಕೇಳೋರಂತೆ ಒಂದು ವಂದೇ ಭಾರತ್ ಟ್ರೈನ್ ಬೇಕು ಅಂತ. ಸೆಕೆಂಡ್ ಟೈಮ್ ಆತ ಎಂ ಪಿ. ಆತ ಬಂದು ಎಷ್ಟು ಮಟ್ಟಿಗೆ ಮೋದಿಯವರ ಕಾರ್ಯವೈಖರಿಯನ್ನ ಅವ್ರು ಹೇಳಿದ್ರು, ಫೇಸ್ಬುಕ್ನಲ್ಲಿ ಹಾಕೊಂಡ್ರು, ನನಗೆ ಇವೆಲ್ಲ ನಮ್ಮ ಕನಸು ಕಂಡಿರಲ್ಲ, ನಾವು ಬರ್ತದೆ ಅಂತ ಅಂದ್ಬಿಟ್ಟು ಮಾಡಿದ್ದೀವಿ ಅಂತ. ಅದನ್ನು ನಾವು ನಮ್ಮ ಅಶ್ವಿನಿ ವೈಷ್ಣವರು, ನಮ್ಮ ರೈಲ್ವೆ ಮಂತ್ರಿಗಳು ಇದೆಲ್ಲವೂ ಕೂಡ ಮಾಡ್ತಾ ಇದ್ದೀವಿ. ನಾನು ಮತ್ತೆ ಹೋದ ವಾರ ನಮ್ಮ ರೈಲ್ವೆ ಮಂತ್ರಿಗಳಿಬ್ಬರೂ ಬಿ ಎಮ್ ಎಲ್ಗೆ ಸ್ಲೀಪಿಂಗ್ ಕೋಚನ್ನು ವಂದೇ ಭಾರತ್ ಟ್ರೈನನ್ನು ಮಾಡೋದಕ್ಕೆ ಹೋಗಿದ್ವಿ. ಅಂತಾರಾಷ್ಟ್ರೀಯ ಮಟ್ಟದ ಸಲಕರಣೆ ಇರ್ತಕ್ಕಂಥ, ಸೌಲಭ್ಯ ಇರ್ತಕ್ಕಂಥ ವಂದೇ ಭಾರತ್ ಟ್ರೈನನ್ನು ನಾವು ಮುಂದಿನ ಮೂರು ತಿಂಗಳಲ್ಲಿ ಲೋಕಾರ್ಪಣೆ ಮಾಡ್ತಾ ಇದ್ದೀವಿ. ಅದರಲ್ಲಿ KARNATAKAದಲ್ಲೂ ಕೂಡ ನಿಮಗೂ ಕೂಡ ಒಂದು ಸಿಗ್ಬೋದು ಅನ್ನೋದು ನನಗೆ ಇದಿದೆ. ಪ್ರಾಯಶಃ ಬೆಂಗಳೂರಿಗೆ ಏನು ಬರ್ತದೋ ಅದು mysuru ಇಗೂ ಕೂಡ ಬರ್ತಕ್ಕಂಥ ವ್ಯವಸ್ಥೆ ಆಗ್ತದೆ. ಅದನ್ನು ಕೂಡ ಸನ್ಮಾನ್ಯ ಪ್ರಧಾನಮಂತ್ರಿಗಳು ಮತ್ತು ಅಶ್ವಿನಿ ವೈಷ್ಣವ್ ಅವರಿಗೆ ನಾನು ಧನ್ಯವಾದವನ್ನು ತಿಳಿಸೋದಕ್ಕೆ ಇಚ್ಛೆಪಡ್ತೀನಿ. mysuru ಇನ ವರ್ಕ್ಶಾಪನ್ನು ನಾವು ಅಪ್ಗ್ರೇಡ್ ಮಾಡಬೇಕು ಅಂತ we are thinking. ಅದಕ್ಕೆ ತಾವು ಹೇಳಿದ್ರಲ್ಲ, ಅದನ್ನೆಲ್ಲವನ್ನು ಕೂಡ ಕೈಗೆತ್ಕೊಳ್ಳೋಣ. ಐವತ್ತೊಂಬತ್ತು ಕೋಟಿ ನಲವತ್ತು ಲಕ್ಷ ರೂಪಾಯಿನ ನಾವು ಇದು ಮಾಡಿದ್ರು. ಅದನ್ನು ಮೂವತ್ತೊಂದು ಎಂಟು ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ಸ್ಯಾಂಕ್ಷನ್ ಆಗಿದೆ. ಅವನೇ
वर्कशॉप की सैंक्शन आ गई है?
अभी आप कहीं को बात भाई बात करता है नहीं, आप आराम से रहता है। आपको मैं बुला को मैं आप बात करना, आपका पास मैं आ, काम करना पड़ेगा, आप सुनना पड़ेगा। गवर्नमेंट is government, ये मोदी जी का गवर्नमेंट। कितने टाइम आया था? पांच लाख ले, ले, ले तो कितने का प्रॉब्लम था, अभी कितने पैसा आ रहे शास्त्री जी? आप बोलिए थोड़ा, आप सभी बात करना पड़ेगा ಅಣ್ಣ. ಐವತ್ತ ಒಂಬತ್ತು ಕೋಟಿ ನಲ್ವತ್ತು ಲಕ್ಷ ರೂಪಾಯಿ ಕೊಟ್ಟಿದ್ದೀವಿ. वो क्या क्या है अम्मा का पास बात करिए कीजिए, मुझे कंप्लीट क्या क्या है कंप्लीट मुझे बताना पड़ेगा। क्या है क्या है अब अब मेरा देखिए, आप आप आइए इधर, आप क्या क्या करना कैसा करना मेरा सब कंप्लीट लिस्ट है, आप बताना पड़ेगा। आप बैठ को within three days send send a proposal आपका अम्मा का बाद में शास्त्री जी का पास बात कर को कैसा करना, क्या क्या करना, एनक्रोचमेंट कैसा करना, कंस्ट्रक्शन ऑफ न्यू सेट्स कैसा करना, बाद में रेलवे से इसका रिपेयर कैसा, ये सब भी होना चाहिए। ये, ये कोच का दुरुस्ती कैसा करना, ये सब भी मैं सभी लिया उधर से। ನಾನು ಕುಂತಿದ್ದವೆಲ್ಲ ತರ್ಸ್ಕೋತೀವಣ್ಣ ನಾವು. R O B R U B Mysuru ಡಿವಿಷನಲ್ಲಿ ಅಮ್ಮ आपको कितने देखिए, ಟೂ ತೌಸಂಡ್ ಹದಿನ ಎರಡು ಸಾವಿರದ ನಾಲ್ಕರಿಂದ ಎರಡು ಸಾವಿರದ ಹದಿನಾಲ್ಕರವರೆಗೆ twenty eight R O B R U B आपका काम काम हो गई, सही है। बाद में two thousand fourteen two thousand eighteen totally twenty ಫೋರ್ಗೂ ನಾವು ಎರಡು ಸಾವಿರದ ನಾಲ್ಕರಿಂದ ಎರಡು ಸಾವಿರದ ಹದಿನಾಲ್ಕರವರೆಗೆ ಇಪ್ಪತ್ತೆಂಟು R O B R U B ಮಾಡಿದ್ದೀವಿ.
Fourteen to twenty.
ಇವಾಗ ಮಾರಿದ್ರೆ ಇನ್ನೂರ ನಲವತ್ತೇಳು R O B R U B ಆಗಿದೆ. ಒಟ್ಟು ಡಬ್ಲಿಂಗ್, ನ್ಯೂ ಲೈನ್ ಡಬ್ಲಿಂಗು ಎರಡು ಸಾವಿರದ ಹದಿನಾಲ್ಕರಿಂದ ಎರಡು ಸಾವಿರದ ಇಪ್ಪತ್ನಾಲ್ಕರವರೆಗೆ ಇನ್ನೂರ ಇಪ್ಪತ್ತೇಳು ಕಿಲೋಮೀಟರ್ ಡಬ್ಲಿಂಗ್ ಆಗ್ತಾ ಇದೆ. Mysuru ಕುಶಾಲನಗರದ ನಡುವೆ ಹೊಸ ರೈಲು ಮಾರ್ಗ ಯೋಜನೆ ಎಂಬತ್ತೊಂಬತ್ತು ಕಿಲೋಮೀಟರ್. ಎಲ್ಲಿ? Where is that engineer? Correct, eighty nine kilometre. You are not given a statistics to me. I got all statistics. That is railway, that is railway. You mind it. Abhi ಅಣ್ಣ ಹೊಸ ಕುಂತ್ಕೊಳ್ಳಪ್ಪ ಒಂದು ನಿಮಿಷ, ಇಲ್ಲೇನು ಆಯ್ತು, ಅರ್ಜೆಂಟ್ ಏನಿಲ್ಲ, ಇರ್ತಾರೆ ಇರು.
ಬಂದ್ರು ಬಂದ್ರು ಸ್ವಲ್ಪ ಅರ್ಜೆಂಟ್.
ಅಭಿ ಈ ಇದಕ್ಕೆ ಮುನ್ನೂ ಮೂರು ಸಾವಿರದ ಎಂಬತ್ತು ನಾಲ್ಕು ಕೋಟಿ ರೂಪಾಯಿ ಕುಶಾಲನಗರ ರೈಲ್ವೆ ಇದಕ್ಕೆ ಖರ್ಚಾಗ್ತದೆ. ಒಂದು ಹೆಜ್ಜೆ ಮುಂದೆ ಹೋಗಿದ್ದೀವಿ. ಆ ಫೈಲ್ನ ಕಳ್ಸ್ಕೊಡಿ, ಗೌರ್ಮೆಂಟಿಂದ ಅದು ಅಪ್ರೂವಲ್ ಮಾಡಿಸ್ಕೊಡ್ತೀನಮ್ಮ, don't worry. ಅದು ನೀವೇ ಮಾಡಿ. ನೀವೇ ಬರ್ತಾ ಇದ್ದಾರೆ, किसको आता है Construction आता है, इसको देता ले तो कंस्ट्रक्शन में बहुत अच्छा कर रही, ये एक इंजीनियर हो गई, मुझे बहुत खुश हो गया आपका अशोक परम।
Construction. C O construction.
यस, आपको तन्वीर सेठ जी को मैं रिक्वेस्ट करेंगे, लैंड का हमको कनकपुरा भी हमको देना पड़ेगा, आप इसको भी देना, लैंड दीजिए कुशालनगर, आपका जो ये है जिम्मेदारी है।
ನಾವಿಬ್ರು ತಗೋತೀವಿ.
साहब का क्या अब लेता है साहब, उधर हमारा ख्याल चलता है, आपका चलने का।
ನನ್ಕಿಂತ ಜಾಸ್ತಿ ನಿಮ್ದೇ ನಡೆಯೋದಲ್ಲ.
ನಂದೇನು ನಡೆಯಲ್ತು ಗುರು. ಆಗಿರೋದ್ರಿಂದ ಒಂದು ನಿಮಗೆ ಸಂತೋಷ ಸುದ್ದಿ, ತನ್ವೀರ್ ಸೇಠ್ರು ಅಭಿನಂದಿಸ್ತಾರೆ ಅಂತ ಕಾಣಿಸ್ತದೆ. R O B R U B fifty percent ಕೊಡ್ತೀವಿ ಅಂತ ಹೇಳಿದ್ದು ಹನ್ನೊಂದು ಸಾವಿರ ಕೋಟಿ ರೈಲ್ವೆ ಇಲಾಖೆಗೆ ನಮ್ಮ ಸರ್ಕಾರ ಇದ್ದಾಗೂ ಕೊಡಲಿಲ್ಲ, ಸಿದ್ದರಾಮಯ್ಯನವ್ರ ಸರ್ಕಾರ ಇದ್ದಾಗ ಕೊಟ್ಟು, ಹಿಂದೆ ಸಿದ್ದರಾಮಯ್ಯನವ್ರ ಸರ್ಕಾರ ಇತ್ತು, ಕೃಷ್ಣ ಅವ್ರ ಸರ್ಕಾರ ಇತ್ತು, ಯಡಿಯೂರಪ್ಪನವ್ರದ್ದಿತ್ತು, ಯಾವ ಸರ್ಕಾರದಲ್ಲೂ ಕೂಡ ದುಡ್ಡು ಬರ್ತಾ ಇರಲಿಲ್ಲ. ಅದಕ್ಕೆ ನಾವು ನಮ್ಮ ರೈಲ್ವೆ ಮಂತ್ರಿಗಳ ಹತ್ರ ಕೂತ್ಕೊಂಡು ಚರ್ಚೆ ಮಾಡಿ, ಗಂಟೆಗಟ್ಟಲೆ ಯೋಚನೆ ಮಾಡಿ, ಬೆಂಗ್ ಎಕ್ಸೆಪ್ಟ್ ಬೆಂಗಳೂರು ಬಾಕಿ ಎಲ್ಲ ನಗರಗಳು ಹಳ್ಳಿಗಳಲ್ಲಿ ಬರ್ತಕ್ಕಂಥ ದನ ಕರುಗಳು ಸಾಯ್ತವೆ, ಮತ್ತೊಂದಾಗ್ತದೆ, ಮಗದೊಂದು ಆಗ್ತದೆ, ರೈಲ್ವೆ ಕ್ರಾಸಿಂಗ್ ಇಲ್ದಿರ ಅಂತ ತೀರ್ಮಾನ ಮಾಡಿ ಎಂಟೈರ್ ಎಲ್ಲವನ್ನು ಕೂಡ ಭಾರತ ಸರ್ಕಾರ ರೈಲ್ವೆ ಇಲಾಖೆ ಮಾಡೋದು ಅಂತ ಮಾಡಿ ಮೊಟ್ಟ ಮೊದಲ ಬಾರಿಗೆ ನನ್ನ ತುಮಕೂರು ಕ್ಷೇತ್ರದಲ್ಲಿ ಎಂಟು R O B R U ಬಿಗಳನ್ನು sanction ಮಾಡಿಸಿ ವರ್ಕ್ ಆರ್ಡರ್ ಕೊಡಿಸ್ತಾ ಇದ್ದೀನಿ. ಸುಮಾರು ಆರುನೂರು ಕೋಟಿಗೂ ಮೇಲ್ಪಟ್ಟಣ ಅದರೊಳಗೆ ಆರ್ಡರ್ ಮಾಡ್ತಾರೆ. ಎಂಟೈರ್ ಪ್ರಾಜೆಕ್ಟನ್ನು ರೈಲ್ವೆ ಇಲಾಖೆನೇ ಹಣ ಭರಿಸ್ತದೆ ಅಂತ. ಇಂಥ ಒಳ್ಳೆ ಕೆಲಸನ ಮಾಡೋದಕ್ಕೆ ತುಮಕೂರು ಜನ ನನಗೆ ಶಕ್ತಿ ಕೊಟ್ಟರು. ಅದನ್ನು ಕೇವಲ ರಾಜ್ಯಕ್ಕೆ ಅಲ್ಲ, ರಾಷ್ಟ್ರಕ್ಕೂ ಕೂಡ ನೀಡ್ತಕ್ಕಂಥ ಕೆಲಸ ಮಾಡ್ತಾ ಇದ್ದೀವಿ.
ಮತ್ತೆ ಮುಂದಿನ ವಾರ್ತೆಗರಿಯಲ್ಲಿ ಭೇಟಿಯಾಗೋಣ. ಶ್ರೀಗರಿ ನಿಮ್ಮ ಮನದಾಳದ ಗರಿ. ನಮಸ್ಕಾರ.
ಶ್ರೀಗರಿ ನಿಮ್ಮ ಮನದಾಳದ ಗರಿ, ಶ್ರೀಗರಿ ನಿಮ್ಮ ಭಾವನೆಗಳ ಗರಿ, ಶ್ರೀಗರಿ ನಾಡಿನ ಹೆಮ್ಮೆಯ ಗರಿ.
ಮನೆ ಮನಗಳ ಗರಿದು ಶ್ರೀಗರಿ, ತನು ಮನ ಧನಗಳ ಗರಿದು ಶ್ರೀಗರಿ, ವಿಶ್ವದ ದೇಶದ ನಾಡಿನ ಗರಿದು ಶ್ರೀಗರಿ. ಶ್ರೀಗರಿ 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 ನಿಮ್ಮ ಮನದಾಳದ ಗರಿ.